ದತ್ತಾತ್ರೇಯ ಪೀಠಕ್ಕೆ ಅರಸೀಕೆರೆಯಿಂದ ನೂರಾರು ದತ್ತಾತ್ರೇಯ ಮಾಲಾಧಾರಿಗಳು ಪಾದುಕೆ ದರ್ಶನಕ್ಕೆ ತೆರಳಿದ್ದಾರೆ. ಇವರನ್ನ ಶುಭ ಹಾರೈಸಿ ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಗಿರೀಶ್, ಬಿಜೆಪಿ ಮುಖಂಡರಾದ ಶೇಖರ್ ಯಾದವ್, ಮೀನಾಕ್ಷ ಚಂದ್ರು, ನಗರ ಪ್ರಾಧಿಕಾರ ಸದಸ್ಯರಾದ ಮುರಳಿ, ಶಿವಾನ್ ರಾಜ್ ಉಪಸ್ಥಿತರಿದ್ದರು.
ದತ್ತಾತ್ರೇಯ ಪಾದಕ್ಕೆ ದರ್ಶನಕ್ಕೆ ನಾವು ಹೊರಟಿದ್ದೇವೆ. ಯಾವ ಹೋರಾಟದಲ್ಲಿ ನಾವು ಒಂದು ಬೇಡಿಕೆಗಳನ್ನು ಇಟ್ಟಿದ್ದೇವೆ, ಆ ಬೇಡಿಕೆಗಳನ್ನು ಸರ್ಕಾರಗಳು ಪೂರೈಸಬೇಕು. ಇಡೀ ದತ್ತಾತ್ರೇಯ ಪೀಠ ಹಿಂದೂಗಳಿಗೆ ಒಪ್ಪಿಸಬೇಕು. ಅಲ್ಲಿಂದ ದತ್ತಾತ್ರೇಯ ಪೀಠದಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅವರ ಬಾಬಾ ಬುಡನ್ಗಿರಿ ಇದೆ. ಆ ಎಲ್ಲ ಘೋರಿಗಳನ್ನು ಅಲ್ಲಿಗೆ ಸ್ಥಳಾಂತರ ಮಾಡಬೇಕು. ಅಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಮುಸಲ್ಮಾನರು ಕೂಡ ಅಲ್ಲಿ ಇಲ್ಲದ ಹಾಗೆ ಅಲ್ಲಿಗೆ ಸ್ಥಳಾಂತರ ಮಾಡಬೇಕು. ಇಡೀ ದತ್ತಾತ್ರೇಯ ಪೀಠ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತ ಹೇಳಿ ಇದೊಂದು ದೊಡ್ಡ ಹೋರಾಟವನ್ನು ನಾವು ಈಗಾಗಲೇ ಸುಮಾರು ಹಲವು ದಶಕಗಳಿಂದ ಹೋರಾಟ ನಡೀತಾ ಇದೆ. ಇವತ್ತು ನೆನೆಯೋದಲ್ಲ, ಇವತ್ತಲ್ಲ ನಾಳೆ ಅದಕ್ಕೆ ನಿಮಗೆ ಜಯ ಸಿಗುತ್ತೆ. ಆ ಹೋರಾಟದಲ್ಲಿ ಶಾಂತಿಯುತವಾದ ಹೋರಾಟವೂ ಇರಬೇಕು. ನಮಗೆ ನಾವು ಹೋಗುವಂಥ ಸಂದರ್ಭದಲ್ಲಿ ಗಾಡಿಗಳ ಮೇಲೆ ಹತ್ತೋದು, ಮತ್ತೆ ಬಾಗಿಲುಗಳನ್ನು ತಕ್ಕೊಂಡು ಕುತ್ಕೊಳ್ಳೋದು, ಬೇರೆ ಯಾವುದೇ ರೀತಿಯ ಘೋಷಣೆಗಳಿಗೆ ಅವಕಾಶ ಇಲ್ಲ. ಭಾರತ ಮಾತೆಗೆ ಜೈಕಾರ ಹಾಕಿ, ದತ್ತಾತ್ರೇಯ ಮಹಾರಾಜರಿಗೆ ಜೈಕಾರ ಹಾಕಿ, ಶ್ರೀರಾಮನಿಗೆ ಜೈಕಾರ ಹಾಕಿ, ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ಒಂದು ಉದ್ವೇಗಕ್ಕೆ ಒಳಗಾಗುವಂಥ ಘೋಷಣೆಗಳಿಗೆ ಅವಕಾಶ ಇಲ್ಲ. ಅರಸೀಕೆರೆ ಸ್ವಯಂ ಸೇವಕರು, ಅರಸೀಕೆರೆ ಕಾರ್ಯಕರ್ತರು ಹೋಗಿ ಬಂದರು ಅಂದರೆ ಶಾಂತಿಯುತವಾಗಿ ಹೋಗಿ ಬಂದರು, ಎಲ್ಲರಿಗೂ ಒಂದು ರೀತಿ ಮಾರ್ಗದರ್ಶನದ ರೀತಿಯಲ್ಲಿ ಅವ್ರು ಇದ್ರು ಅಂತ ಅನ್ಕೋಬೇಕು.